ಎಲ್ರಿಗೂ ನಮಸ್ಕಾರ. ಮಾರ್ಗಶಿರ ತಿಂಗಳ ತುಳಸಿ ಪೂಜೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಪಾಟ್ ತಗೊಂಡು ಅದಕ್ಕೆ ಹಳದಿ ಬಣ್ಣದಿಂದ ಅಲಂಕಾರ ಮಾಡ್ಕೊಳ್ತಿದ್ದೀನಿ. ಇದು ಹಳೆ ಪಾಟು ವೀಕ್ಷಕರೇ. ನಾನು ಹಳೆ ಪಾಟಿಗೆ ಹಳದಿ ಬಣ್ಣದಿಂದ ಈ ಥರ ಕಲರ್ ಮಾಡ್ಕೊಂಡಿದ್ದೀನಿ ನೋಡಿ. ನೆಕ್ಸ್ಟ್ ಇದಕ್ಕೆ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಮಾರ್ಗಶಿರ ತಿಂಗಳ ಈ ಪೂಜೆ ಅತ್ಯುತ್ತಮವಾಗಿದೆ, ಅತ್ಯುತ್ತಮವಾಗಿ ಶುಭಕಾರಿಯಾಗಿದೆ. ನೀವು ಮನೆಯಲ್ಲಿ ನಿಮ್ಮ ನಿಮ್ಮಲ್ಲೂ ತುಳಸಿ ಗಿಡ ಇದ್ದರೆ ಈ ಥರ ಮಾಡಿ, ಇಲ್ಲದಿದ್ದರೆ ಹೊಸ ತುಳಸಿ ಗಿಡವನ್ನು ತಂದುಬಿಟ್ಟು ನೀವು ಮಾರ್ಗಶಿರ ತಿಂಗಳಲ್ಲಿ ಈ ಪೂಜೆಯನ್ನು ತಪ್ಪದೇ ಮಾಡಿ ವೀಕ್ಷಕರೇ. ನಿಮಗೆ ತುಂಬಾ ತುಂಬ ನೆಮ್ಮದಿ ಇರುತ್ತೆ. ತುಳಸಿ ಮಾತೆ ಮನೆಯಲ್ಲಿರೋದ್ರಿಂದ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ನೋಡಿ. ಇದು ಸೈಂಟಿಫಿಕ್ ಕೂಡ ಆಗಿದೆ. ಮನೆಯಲ್ಲಿ ಆಕ್ಸಿಜನ್ ಇರುತ್ತೆ ನೋಡಿ. ನಾನು ಈ ಥರ ಮಾಡಿಕೊಂಡೆ. ನನ್ನ ಮನೆಯಲ್ಲಿರೋ ಕಲರ್ಗಳಿಂದ ನಾನು ಈ ಥರ ಅಲಂಕಾರ ಮಾಡಿಕೊಂಡೆ ವೀಕ್ಷಕರೇ. ನೆಕ್ಸ್ಟ್ ಇವಾಗ ಇದಕ್ಕೆ ನಾನು ಧಾನ್ಯಗಳಿಂದ ಅಲಂಕಾರ ಮಾಡ್ತೀನಿ ನೋಡಿ. ಧಾನ್ಯಗಳು ನಮ್ಮ ಸಂಪತ್ತಿನ ಒಂದು ಸಂಕೇತವಾಗಿವೆ. ಆದ್ದರಿಂದ ನಾವು ಧಾನ್ಯಗಳಿಂದ ಇದನ್ನು ತುಳಸಿ ಒಂದು ಪಾಟ್ನ ನಾನು ಅಲಂಕಾರ ಮಾಡ್ಕೊಳ್ತೀನಿ. ಮೊದಲಿಗೆ ಫೆವಿಕಾಲನ್ನು ಈ ಥರ ಹಚ್ಚಿಬಿಟ್ಟು ನಾನು ಫಸ್ಟಿಗೆ ಅಕ್ಕಿಯಿಂದ ಅಲಂಕಾರ ಮಾಡ್ಕೊಳ್ತಿದ್ದೀನಿ ನೋಡಿ. ಅಕ್ಕಿ, ಗೋಧಿ, ಜೋಳ, ನಿಮ್ಮ ಮನೇಲಿ ಯಾವ ಧಾನ್ಯ ಇರುತ್ತೆ ಆ ಧಾನ್ಯದಿಂದ ನೀವು ಮಾಡ್ಕೊಳ್ಬೋದು. ನೀವು ಹೆಸರು, ಉದ್ದು ಇವು ಕೂಡ ಉಪಯೋಗಿಸ್ಬೋದು ವೀಕ್ಷಕರೇ. ನಾನೀಗ ನೆಕ್ಸ್ಟ್ ಗೋಧಿಯನ್ನು ಬಳಸ್ತಾ ಇದ್ದೀನಿ. ಈಗ ಸುತ್ತಲೂ ನಾನು ಬಾರ್ಡರ್ ಆಗಿ ಗೋಧಿಯನ್ನು ಈ ಥರ ಅಲಂಕಾರ ಮಾಡ್ಕೊಳ್ತೀನಿ ನೋಡಿ. ಈಗ ಇದೇನು ಬಾರ್ಡರ್ ಇದೆಯಲ್ಲ, ಈಗ ಇದು ಬಾರ್ಡರ್ ನಿಮ್ಗೆ ಕಾಣಿಸ್ತಾ ಇದೆ. ಈ ಬಾರ್ಡ್ರಿಗೆ ನಾನು ಫೆವಿಕಾಲನ್ನು ಹಚ್ಚಿಬಿಟ್ಟು ಇದೇ ಇದೇ ಗೋಧಿಯನ್ನು ನಾನು ಅಲಂಕಾರ ಮಾಡ್ಕೊಳ್ತೀನಿ ವೀಕ್ಷಕರೇ. ಮಾರ್ಗಶಿರ ಮಾಸದಲ್ಲಿ ಎಲ್ಲರೂ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ ಗುರುವಾರದ ದಿವಸ. ಆ ಆ ದಿನವೇ ನೀವು ತುಳಸಿ ಪೂಜೆಯನ್ನು ಕೂಡ ಮಾಡಿದರೆ ನಿಮಗೆ ಶುಭ ಫಲಕಾರಿಯಾಗಿರುತ್ತೆ ವೀಕ್ಷಕರೇ. ತುಳಸಿ ಮಾತೆಯ ಪೂಜೆಯಿಂದ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಎಲ್ಲ ಗಂಡ ಹೆಂಡತಿ ಕಲಹ, ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಎಲ್ಲ ದೂರವಾಗುತ್ತೆ ವೀಕ್ಷಕರೇ. ಇಲ್ಲಿ ನೋಡಿ, ನಾನು ಈ ಥರ ರೆಡಿ ಮಾಡಿಕೊಂಡು ಅದೆಲ್ಲ ಧಾನ್ಯಗಳನ್ನು ಹಚ್ಚಿಬಿಟ್ಟು ಅದನ್ನು ಆರಲು ಬಿಟ್ಟೆ ವೀಕ್ಷಕರೇ. ನಂತರ ಮನೆಯಲ್ಲಿರೋ ಎಲ್ಲ ಕಲರ್ಗಳಿಂದ ಈ ಥರ ಪೇಂಟ್ ಮಾಡಿಕೊಂಡೆ ನೋಡಿ ವೀಕ್ಷಕರೇ, ರೆಡಿ ಆಯಿತು. ನಂತರ ಇವಾಗ ಇದಕ್ಕೆ ನಾನು ತುಳಸಿ ಮಾತೆಯನ್ನು ಈ ಪಾಟ್ನಲ್ಲಿ ಶಿಫ್ಟ್ ಮಾಡ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ಈ ಥರ ಮನೆಯಲ್ಲಿರೋ ಒಣಗಿದ ಎಲೆ ಎಲ್ಲ ಹಾಕೋದ್ರಿಂದ ಮಣ್ಣು ಅತ್ಯುತ್ತಮ ಫಲಕಾರಿಯಾಗಿರುತ್ತೆ, ಆಮೇಲೆ ಗಿಡ ಚೆನ್ನಾಗಿರುತ್ತೆ. ಈ ಥರ ಮಣ್ಣೆಲ್ಲ ಹಾಕಿಬಿಟ್ಟು ನಾನು ತುಳಸಿ ಗಿ ಇವಾಗ ಗಿಡವನ್ನು ಈ ಹೊಸ ಪಾಟ್ನಲ್ಲಿ ನಾನು ಇದು ಮಾಡುತ್ತೇನೆ. ಇದು ಈ ಪ್ರೊಸೀಜರ್ ನೀವು ಮಂಗಳವಾರ ಮಾಡಿ ವೀಕ್ಷಕರೇ, ಅತ್ಯುತ್ತಮವಾಗಿರುತ್ತೆ. ಮಂಗಳವಾರದ ದಿನ ಅತ್ಯಂತ ಶುಭ ದಿನ ಇರುತ್ತೆ ನೋಡಿ ವೀಕ್ಷಕರೇ. ರೆಡಿ ಆಯಿತು ನನ್ನ ತುಳಸಿ ಗಿಡ ಮತ್ತು ಅಲಂಕಾರ ಎರಡನ್ನೂ ಹಚ್ಚಿದೆ ನಾನು. ನಂತರ ನಾನು ಪೂಜೆ ಮಾಡುವ ಸ್ಥಳದಲ್ಲಿ ತುಳಸಿ ಮಾತೆ ಎದುರುಗಡೆ ಜಾಗವನ್ನು ಶುದ್ಧಿ ಮಾಡಿಕೊಂಡು ನಾನು ಸ್ವಲ್ಪ ರಂಗೋಲಿ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡ್ಕೊಳ್ತಿದ್ದೀನಿ ನೋಡಿ ವೀಕ್ಷಕರೇ. ಸಾಯಂಕಾಲದ ಸಮಯದಲ್ಲಿ ನೀವು ಮಾಡಬೇಕು ಇದನ್ನು ಪೂಜೆ. ಈ ಥರ ರಂಗೋಲಿ ಎಲ್ಲ ಹಾಕಿಬಿಟ್ಟು ತುಳಸಿ ಮಾತೆಗೆ ಅಲಂಕಾರ ಮಾಡಿ ನೀವು ಎರಡು ದೀಪಗಳನ್ನು ಇಟ್ಕೊಳ್ಬೇಕು. ನೀವು ಸಾಧ್ಯವಾದರೆ ನೀವು ಹೆಚ್ಚಿಗೆ ಕೂಡ ಇಟ್ಕೊಳ್ಬೋದು. ನಾನು ಎರಡು ದೀಪವನ್ನು ಇಟ್ಕೊಂಡಿದ್ದೀನಿ. ನಂತರ ತುಳಸಿ ಮಾತೆಗೆ ನೀರನ್ನು ಅರ್ಪಿಸಿ ಅವಳಿಗೆ ಪ್ರಿಯವಾದ ಅರಿಶಿಣ ಕುಂಕುಮದಿಂದ ಅವಳಿಗೆ ಪೂಜೆಯನ್ನು ಮಾಡಿ ವೀಕ್ಷಕರೇ. ಈ ಥರ ನೀವು ತುಳಸಿ ಪಾಟ್ನ ಕೂಡ ಪೂಜೆ ಮಾಡಬೇಕು. ಯಾಕಂದರೆ ತುಳಸಿ ಪಾಟ್ನ ಕೂಡ ನಾವು ಅತ್ಯಂತ ಪವಿತ್ರ ಎಂದು ಭಾವಿಸ್ತೇವೆ. ನಂತರ ಮಾತೆಗೆ ಹೂವಿನಿಂದ ಅಲಂಕಾರ ಮಾಡಬೇಕು ವೀಕ್ಷಕರೇ. ತುಳಸಿ ಮಾತೆಗೆ ಹೂವು, ಅರಿಶಿಣ, ಕುಂಕುಮ ತುಂಬ ಅಂದರೆ ತುಂಬಾ ಇಷ್ಟ. ಇವೆಲ್ಲ ಮುತ್ತೈದೆಯ ಸಂಕೇತವೂ ಹೌದು. ಆದ್ದರಿಂದ ನಾವು ಹೂವಿನಿಂದ ಅರಿಶಿಣ ಕುಂಕುಮದಿಂದ ಅವಳಿಗೆ ಅಲಂಕಾರ ಮಾಡಿ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಿ ಭಕ್ತಿ ಭಾವದಿಂದ ಪೂಜೆ ಮಾಡಬೇಕು ನೋಡಿ ವೀಕ್ಷಕರೇ. ನಾನು ಹೊಸದಾಗಿ ಈ ಥರ ಗೆಜ್ಜೆ ವಸ್ತ್ರನ ಮಾಡ್ಕೊಂಡಿದ್ದೀನಿ ವೀಕ್ಷಕರೇ. ತುಳಸಿಗೆ ಇದು ಕೂಡ ತುಂಬ ಅಂದರೆ ಶ್ರೇಷ್ಠವಾದದ್ದು. ನೀವು ನನಗೆ ನಿಮಗೆ ಈ ಗೆಜ್ಜೆ ವಸ್ತ್ರ ಹೇಗೆ ಮಾಡಬೇಕು ಅಂತ ನೋಡೋದಿದ್ದರೆ ನನ್ನ ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ವೀಕ್ಷಕರೇ, ನೀವು ನೋಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.